ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಅಣ್ಣ.
ಹೇಳಿ ಸರ್.
ಇದೊಂದು SX4 ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಕಾರು?
ಹೌದು ಸರ್, ಕಳ್ಸಿದ್ದೀನಿ.
ಎಷ್ಟು ಮಾಡೋದು ಇದು?
ಹೌದು, 2007 ಮಾಡಲು.
ಓನರ್?
ಸರ್, ಎಂಟನೇ ಓನರ್.
ಎಂಟು ಓನರ್ ಆಗಿದ್ದಾರಾ?
ಹ್ಮ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಹಾ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಏನಿಲ್ಲ.
ಲೋನ್ ಏನಿಲ್ಲ. ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಿದು?
ಗಾಡಿ
ರನ್ನಿಂಗ್ ಗಾಡಿ ಓಡಿರೋದು?
1.20.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾ, ಇಂಜಿನ್ ಚೆನ್ನಾಗತ್ತೆ.
ಟೈರ್ಗಳೆಲ್ಲ
ಸಸ್ಪೆಷನ್ ಒಂದು ಇಂಜಿನ್ ಬಿಲ್ಡಿಂಗ್ ಮೇಲೆ ಹಾಕ್ಬೇಕು, ಬೇರೆ ಏನ್ ಕೆಲಸ ಏನಿಲ್ಲ.
ಹೌದಾ? ಅದು ನೀವು ಮಾಡಿಸ್ಕೊಡ್ತೀರಾ?
ಇಲ್ಲ, ಮಾಡಿಸ್ಕೋಬೇಕು.
ಹೌದಾ? ಇದು ಫೀಚರ್ಸ್ ಏನು ಬರ್ತದೆ interior?
AC, power steering, four door, AC, power steering, four door power window, central locking, single air bag.
ಹಾಂ, Single air ಬರ್ತದೆ ಇದು?
ಐದು ಮ್ಯಾಗ್ ವೀಲ್, ಹ್ಞೂ.
ಹಾಂ ಹಾಂ. ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
1.15 ಹೇಳ್ತಾ ಇದ್ದೀವಿ.
ಹಾಂ.
Vehicles Dealer ಚಾನಲ್ ಮಾಧ್ಯಮದಿಂದ ಬಂದ್ರೆ 1 ಲಕ್ಷ ರೂಪಾಯಿ ಕೊಡ್ತೀನಿ.
ಹಾಂ, 1 ಲಕ್ಷಕ್ಕೆ ಮಾಡ್ಕೊಡ್ತೀರಾ ಫೈನಲು? 1 ಲಕ್ಷ. ಮಾಡಲ್ ಎಷ್ಟು ಅಂದರೆ 2007
ಏಳು.
ಮಾಡಲ್. 1 ಲಕ್ಷ ಫೈನಲ್ ನಮ್ಮ ಕಡೆಯಿಂದ ಬಂದರೆ?
ಹಾ.
ನಮ್ಮ ಕಡೆಯಿಂದ ಬಂದರೆ 1 ಲಕ್ಷಕ್ಕೆ ಮಾಡ್ಕೊಡ್ತೀರಾ ಅಂದ ಗಾಡಿ?
ಹಾ, ಸ್ವಲ್ಪ ಹೆಚ್ಚು ಮಾಡ್ಕೊಡ್ತೀನಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಮ್.
Thank you.